ಮ್ಯಾಮ್, ನೀವು ಧ್ವನಿ ಕೂಡ ಹೌದು, ನೀವು ಧ್ವನಿ ಕೂಡ ಆಗ್ತೀರಾ. ಸೊ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಹೀರೋಯಿನ್ ಆಗಿರ್ಬೋದು ಅಥವಾ ಕೆಲವು ಕಲಾವಿದರಿಗೆ ನೀವು ಧ್ವನಿ ಕೂಡ ಆಗ್ತೀರಾ. ಆ ಒಂದು ವಿಚಾರವನ್ನು ಶೇರ್ ಮಾಡಿ ಮ್ಯಾಮ್ ಪ್ಲೀಸ್. ಅದು ಎಷ್ಟು ಥ್ರಿಲ್ಲಿಂಗ್ ಆಗಿರುತ್ತೆ ನೀವು ಹೋಗಿ ಆ ಡಬ್ ಮಾಡುವಂಥ ಸಂದರ್ಭದಲ್ಲಿ, ಅದನ್ನೆಲ್ಲ ನೆನಪು ಮಾಡ್ಕೋಬಹುದಾ ಅಂತ ಹೇಳಿ.
ನಾನು ಡಬ್ಬಿಂಗ್ ಅಂತ ಶುರು ಮಾಡಿದ್ದು 2002. ಅದು ಸುಮಾರು ವರ್ಷಗಳ ಕಾಲ ಡಬ್ಬಿಂಗ್ ಮಾಡಿದೆ. ಅದಾದಮೇಲೆ ಆಫ್ಕೋರ್ಸ್ ಎಲ್ಲ ಹೊಸ ಹೊಸ ವಾಯ್ಸಸ್ ಬರುತ್ತೆ, ಅವ್ರನ್ನ ತಗೊಳ್ತಾ ಇರ್ತಾರೆ. ಏನಂದರೆ ಸಾಕಷ್ಟು ಬೇರೆ ನಾಡಿನಿಂದ ಬಂದಂತಹ ಕಲಾವಿದರಿಗೆ ನಾನು ಧ್ವನಿಯನ್ನು ಕೊಡ್ತಾಯಿದ್ದೆ. ಪರ್ಟಿಕ್ಯುಲರಾಗಿ ಇಂಥವರೇ ಅಂತ ಇರ್ತಾ ಇರಲಿಲ್ಲ.
ಓಕೆ.
ಸೊ ಇದನ್ನು ಡಬ್ ಮಾಡ್ತಾ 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 ನನಗನ್ನಿಸ್ತು, ಓ ಮೋಸ್ಟ್ಲಿ ನಾನು ಆ್ಯಕ್ಟ್ ಮಾಡಬಹುದು ಅಂತ ಅನ್ಸೋಕೆ ಶುರುವಾಯಿತು ನನಗೆ.
ಹ್ಮ್ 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 ಹಾಂ
ಫಸ್ಟ್ ಆ್ಯಂಕರ್ ಆಗಿದ್ದೆ, ಅದಾದಮೇಲೆ ಮೂಲತಃ ಡಾನ್ಸರು, ಅದಾದಮೇಲೆ ಆ್ಯಂಕರು, ಆಮೇಲೆ ಡಬ್ಬಿಂಗ್ ಆರ್ಟಿಸ್ಟು.
ಹಾಂ ಹ್ಮ್
ಡಬ್ಬಿಂಗ್ ಮಾಡ್ತಾ ಮಾಡ್ತಾ ಓಕೆ ಆ್ಯಕ್ಟಿಂಗ್ ಮಾಡಬಹುದು ಅಂತ ಅನಿಸ್ತು.
ಹ್ಮ್
ಆ್ಯಕ್ಟಿಂಗ್ ಮಾಡಿದಾಗ ಒಂದು ಪ್ರತಿಭೆ ಅಂತ ಒಂದು ಮಾಡಿದೆ.
ಹ್ಮ್
ಅದು ದೂರದರ್ಶನಕ್ಕೆ BR Keshava ಅವರು ನಿರ್ದೇಶನ ಮಾಡಿದ್ದು. ಅದಾದ ನಂತರ ಆತ್ಮ ಅಂತ ಒಂದು ಸೀರಿಯಲ್ ಮಾಡಿದೆ.
ಹಾಂ
ನಮ್ಮ ಅಶೋಕ್ ಕಶ್ಯಪ್ ಸರ್ ಅವರ ಡೈರೆಕ್ಷನ್ ಆ್ಯಂಡ್ ಸಿನಿಮಾ ಇದು DOP ಆಗಿದ್ರು ಅವರು ಅದಕ್ಕೆ.
ಹ್ಮ್
ಸೊ ನನಗೆ ಕೆಲವೊಂದು ಸಲ ಅಲ್ಲಿಂದ ನನ್ನ ಆ್ಯಕ್ಟಿಂಗ್ ಜರ್ನಿ ಶುರುವಾಯಿತು.
ಓಕೆ.
ಬಟ್ ಒಮ್ಮೊಮ್ಮೆ ಏನು ಅನ್ಸೋದು ಅಂದರೆ, ಒಂದು ಸೀರಿಯಲ್ ಮಾಡಿದಾಗ ನನ್ನನ್ನು ನಾನು ನೋಡ್ಕೊಳ್ಳೋಕ್ಕೆ ತುಂಬಾ ಯಾಕೋ ಕಷ್ಟ ಆಗ್ತಾಯಿತ್ತು.
ಹ್ಮ್
ಅಂದರೆ ನಂಗೆ ಇಷ್ಟ ಆಗ್ತಾ ಇರಲಿಲ್ಲ ಆ್ಯಕ್ಟಿಂಗಲ್ಲಿ ನಾನು.
ಹ್ಮ್
ಅಂದರೆ ಈಗಲೂ ಕೂಡ ನನ್ನನ್ನು ನೋಡ್ಕೊಳ್ಳೋದು ಅಂದರೆ I think ಪ್ರತಿಯೊಬ್ಬ ಕಲಾವಿದರಿಗೂ ಹಂಗೆ ಅನಿಸುತ್ತೆ ಏನೋ ಗೊತ್ತಿಲ್ಲ ನನಗೆ.
ಇರುತ್ತೇನೋ. ಹ್ಮ್
ತುಂಬ ಒಂಥರ ನೋಡಿದಾಗ ನಮಗೆ ಬರೀ ಮಿಸ್ಟೇಕ್ಸೇ ಕಾಣುತ್ತೆ.
ಹ್ಮ್
ಅಯ್ಯೋ ಇದು ಹಿಂಗೆ, ಅಯ್ಯೋ ಇನ್ನೊಂಚೂರು ಹಂಗೆ ಮಾಡ್ಬೋದಿತ್ತು, ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಆಯಿತು ಅಂತೆಲ್ಲ ಅನ್ಸೋಕ್ಕೆ ಶುರುವಾಗುತ್ತೆ.
ಹ್ಮ್
ಸೊ ಮತ್ತೆ ನಾನು ಕಟ್ ಮಾಡಿಕೊಂಡೆ ಆ್ಯಕ್ಟಿಂಗು.
ಹ್ಮ್
ಮದುವೆ ಆದ ನಂತರ ಮತ್ತೆ ಆಫರ್ಸ್ ಬರೋಕ್ಕೆ ಶುರುವಾಯಿತು, ಮಾಡ್ಬೋದಲ್ಲ ಅಂತ. ಸೊ ನಮ್ಮ ಯಜಮಾನ್ರು ಹೇಳಿದ್ರು, ಓಕೆ ಗಿವ್ ಅ ಟ್ರೈ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅಲ್ಲಿ ಮತ್ತೆ ಮೊದಲ ರೀ ಎಂಟ್ರಿ ಆದಾಗ ಆ್ಯಕ್ಟಿಂಗಿಗೆ ಆಗಲೂ ಕೂಡ ತುಂಬಾ ಕಷ್ಟ ಆಯಿತು ಆ್ಯಕ್ಟಿಂಗ್ ಅಂತ ಮಾಡೋಕ್ಕೆ.
ಹ್ಮ್ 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 ಹ್ಮ್
ಅಂದರೆ ಆ್ಯಕ್ಟಿಂಗ್ ಮಾಡ್ತಾಯಿದ್ನಲ್ಲ, ಸೊ ಹಾಗಾಗಿ ತುಂಬಾ ಕಷ್ಟ ಆಗ್ತಾಯಿತ್ತು. ಸೊ ಅಲ್ಲಿದ್ದಂಥ ಅಸೋಸಿಯೇಟ್ಸು, ನೀವು ದೊಡ್ಡ ದೊಡ್ಡವರೆಲ್ಲದ್ರು, BV Radhamma ಅವರಿದ್ದರು, ಅವ್ರನ್ನೆಲ್ಲ ತೋರಿಸ್ಬಿಟ್ಟು ಅಬ್ಸರ್ವ್ ಮಾಡಿ ಕೂತ್ಕೊಂಡು, ನೀವು ಅವ್ರನ್ನ ಅಬ್ಸರ್ವ್ ಮಾಡಿ ಅವ್ರು ಹೆಂಗೆ ಪ್ರತಿಯೊಂದಕ್ಕೂ ರಿಯಾಕ್ಷನ್ ಕೊಡ್ತಾರೆ, ನಿಮ್ಮದು ಆ್ಯಕ್ಷನ್ ಅನ್ನೋದಕ್ಕಿಂತನೂ ನಿಮ್ಮ ರಿಯಾಕ್ಷನ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಅದನ್ನು ನೋಡಿ ಅವ್ರು ಹೇಗೆ ಮಾತಾಡ್ತಾರೆ, ಅವ್ರು ಹೇಗೆ ಆ್ಯಕ್ಟ್ ಮಾಡ್ತಾರೆ, ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಹೇಗೆ ರೆಡಿ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬರೋಕ್ಕೆ ಶುರುವಾಯಿತು, ಓಕೆ ಪರವಾಗಿಲ್ಲ ಮಾಡಬಹುದು ಅಂತ.
ಹ್ಮ್
ಅದಾದಮೇಲೆ TN Sitaram ಅವರ ಮಿಂಚು, P Seshadri ಅವರ ಮುಂಜಾವು, ಸಾರಿ TN Sitaram ಅವರನ್ನೇ ಮುಂಜಾವು, ಹೀಗೆ ಹಲವಾರು ಧಾರಾವಾಹಿಗಳಲ್ಲಿ ಕಾಣಿಸ್ಕೊಳ್ಳೋಕೆ ಶುರುವಾದೆ.
ಹ್ಮ್ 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 ಹ್ಮ್
I think ಅಲ್ಲಿಂದ ಆ್ಯಕ್ಟಿಂಗ್, P Seshadri ಅವರ ಮೌನರಾಗ, ಮುಂಜಾವು, ಹೀಗೆ ಮಾಡ್ತಾ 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 ಇಷ್ಟ ಆಗೋಕ್ಕೆ ಶುರುವಾಯಿತು.
ಹ್ಮ್ ಓಕೆ.
ಇದು ಅಚಾನಕ್ಕಾಗಿ ಬಂದಿದ್ದು ನಾನು ಟಿವಿಗೆ.
ಹಾಂ ಹಾಂ ಹಾಂ.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.